ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. S S L C parikshe YouTube channel ಬಗ್ಗೆ ನಾನು ನಿಮಗೆ ಬಹಳಷ್ಟು ಸತಿ ವಿಡಿಯೋನ ಮಾಡಿ ತಿಳಿಸಿದ್ದೀನಿ. S S L C ಮಕ್ಕಳಿಗೆ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ, ಅವ್ರ ಸ್ಟಡೀಸಿಗೆ ಹೆಲ್ಪ್ ಆಗುತ್ತೆ. ಟ್ಯೂಷನ್ ಫೀಸು ನೀವು ಸಾವಿರಾರು ರೂಪಾಯಿ ಕಟ್ಟಿ ಹೋಗೋದಕ್ಕಿಂತ ಆನ್ಲೈನಲ್ಲಿ ಕ್ಲಾಸಸ್ನ ತಗೊಂಡ್ರೆ ನೀವು ಆರಾಮಾಗಿ ಮನೇಲೇ ಕೂತ್ಕೊಂಡು ಆರಾಮಾಗಿ ಕ್ಲಾಸಸ್ನ ತಗೋಬೋದು. ಕನ್ನಡದಲ್ಲಿ ಹೇಳ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಏನೇ ಡೌಟ್ಸ್ ಇದ್ರು ಇಮಿಡಿಯೇಟಾಗಿ ನಿಮಗೆ ಸಾಲ್ವ್ ಕೂಡ ಮಾಡ್ಕೊಡ್ತಾರೆ ಅಂತ ಹೇಳಿ ಒಂದಷ್ಟು ಬಾರಿ ವಿಡಿಯೋನ ಮಾಡಿದ್ದೆ. ಇದರಿಂದ ತುಂಬ ಜನ ಮಕ್ಕಳಿಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. So S S L C parikshe ಬೆನಿಫಿಟ್ಸ್ಗಳು ಸಿಗುತ್ತೆ ಅಥವಾ ಇದರಿಂದ ನಮ್ಮ ಮಕ್ಕಳಿಗೆ ಎಜುಕೇಷನ್ಸ್ಗೆ ಏನೆಲ್ಲ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟು. ಹೆಂಗೋ ಇವಾಗ ಸ್ಕೂಲು ಶುರುವಾಗ್ತಾ ಇರೋದ್ರಿಂದ ಇವಾಗಿಂದನೇ ನೀವು ಇದಕ್ಕೆ ಜಾಯಿನ್ ಆಗಿಬಿಟ್ರೆ ಮಕ್ಕಳಿಗೆ ಇನ್ನು ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಮುಗಿಯೋವರೆಗೂ ಇವರು ಪರೀಕ್ಷೆಯವರು ಹ್ಯಾಂಡ್ ಓವರ್ ಮಾಡ್ಕೊತಾರೆ. ಮಕ್ಕಳನ್ನ ಚೆನ್ನಾಗಿ ಓದಿಸುವಂಥ ಒಂದು ವಿಚಾರ ಇರುತ್ತೆ. ಜೊತೆಗೆ ಇವರು ನೀವು ಟ್ಯೂಷನ್ ಫೀಸು ಒಂದೊಂದು ಸಬ್ಜೆಕ್ಟ್ಗೂ ಒಂದೊಂದು ದುಡ್ಡನ್ನ ಕಟ್ಟಿ ಎಕ್ಸ್ಪೆನ್ಸಿವ್ ಮಾಡ್ಕೊಳ್ಳೋದಕ್ಕಿಂತ I think ಪರೀಕ್ಷೆ ಆ್ಯಪಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. So S S L C parikshe ಇವರೇನು ಬೇಸಿಕಲಿ ಅಂತ ಅಂದರೆ S S L C ಮಕ್ಕಳಿಗೆ ಟ್ಯುಟೋರಿಯಲ್ಸ್ಗಳನ್ನ ಮಾಡ್ತಾರೆ, ಕ್ಲಾಸಸ್ಗಳನ್ನ ತಗೊತಾರೆ ಆನ್ಲೈನಲ್ಲಿ. ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಬೋದು ನೀವು. ಸೊ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಸಬ್ಜೆಕ್ಟ್ಸ್ಗಳ ಒಂದು ಟ್ಯೂಷನ್ಸ್ಗಳನ್ನ ಅಂತ ಹೇಳ್ಬೋದು, ಓಕೆನಾ? ಟ್ಯೂಷನ್ಸ್ಗಳಾಗಿರ್ಬೋದು, ಕ್ಲಾಸಸ್ಗಳನ್ನ ಅಂತ ಅನ್ಬೋದು. ಸೊ ಇದನ್ನು ತಗೋತಾರೆ. ಮಕ್ಳಿಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ತಿಳ್ ಕಮೆಂಟಲ್ಲಿ ತಿಳಿಸಿದ್ರೆ ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ಸಾಲ್ವ್ ಮಾ ಕೂಡ ಮಾಡ್ತಾರೆ. ರೀಸೆಂಟಾಗಿ ಅಪ್ಲಿಕೇಶನ್ಸ್ ಕೂಡ ಲಾಂಚ್ ಮಾಡಿದ್ರು ಪರೀಕ್ಷೆ ಆ್ಯಪ್ ಅಂತ ಹೇಳ್ಬಿಟ್ಟು, ಅದರಲ್ಲೂ ಸಹ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ನ ಕೊಟ್ಟರು ಮಕ್ಕಳಿಗೆ. ಇದಾದ ಮೇಲೆ ಇವರು ಒನ್ ಆಫ್ the ಕರ್ನಾಟಕದಲ್ಲಿ one of the leading education platform ಅಂತ ಹೇಳ್ಬೋದು ನಾವು. ಅದು ಕನ್ನಡದಲ್ಲಿ ಟೀಚ್ ಮಾಡ್ತಾ ಇದ್ದಾರೆ, ಅದು ನಮಗೆ ಬಹಳ ಮುಖ್ಯವಾಗಿರುವಂಥ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್. ಯಾಕಂದರೆ ತುಂಬ ಜನ ಹಿಂದಿಯಲ್ಲಿ ಹೇಳ್ತಾರೆ, ಇಂಗ್ಲೀಷಲ್ಲಿ ಹೇಳ್ತಾರೆ, ಬಟ್ ನಮಗೆ ಕನ್ನಡದಲ್ಲೇ ಟ್ಯೂಷನ್ಸ್ಗಳು ಬೇಕಾಗಿರುತ್ತೆ, ಕನ್ನಡದಲ್ಲಿ ಕ್ಲಾಸಸ್ ಬೇಕಾಗುತ್ತೆ, ಅರ್ಥ ಆಗೋದಿಲ್ಲ ಅಲ್ಲ. ಸೊ ಇವರು one of the best platform ಮತ್ತು ಕ್ವಾಲಿಟಿ ಎಜುಕೇಷನ್ನ ಕೊಡ್ತಾರೆ. ಮಕ್ಳಿಗೋಸ್ಕರ ಅಂತಾನೆ ಟೈಮ್ನ ಕೊಟ್ಟು ಮಕ್ಳಿಗೆ ಅರ್ಥ ಮಾಡಿಸೋವರೆಗೂ ಅವರು ನಿಮಗೆ ಅಷ್ಟು ಟೀಚ್ನ ಮಾಡ್ತಾರೆ ಡೆಡಿಕೇಶನ್ ಇಟ್ಕೊಂಡು. ಸೊ ಇವತ್ತು ಈ ವಿಡಿಯೋನ ಮುಖ್ಯ ಉದ್ದೇಶ ಏನು ಅಂತ ಅಂದರೆ, ಪ್ರಚಂಡರು ಪ್ಲಸ್ ಅಂತ ಹೇಳ್ಬಿಟ್ಟು ಪರೀಕ್ಷೆಯವರು ಹೊಸದಾಗಿ ಒಂದು ಪ್ರೋಗ್ರಾಮ್ನ ಲಾಂಚ್ ಮಾಡಿದ್ದಾರೆ. ಪ್ರಚಂಡರು ಪ್ಲಸ್ ಯಾವ ರೀತಿ ಇರುತ್ತೆ, ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಅಂತ ಹೇಳಿ ನಾನು ನಿಮಗೆ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ನ ತೋರಿಸ್ತಾ ಇರ್ತೀನಿ. ಅದನ್ನು ನೀವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕು ಅಂದಾಗ ಈ ಥರ ನೀವು ಯುಟಿಲೈಸ್ ಮಾಡ್ಕೋಬೋದು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈ ಕಡೆ ನಿಮಗೆ ಸ್ಕ್ರೀನ್ ರೆಕಾರ್ಡಿಂಗು ತೋರಿಸ್ತಾ ಇರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ಮೊದಲನೇದಾಗಿ ಪರೀಕ್ಷೆ ಅವ್ರದ್ದು ಪ್ರಚಂಡರು ಪ್ಲಸ್ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾಟ್ಫಾರ್ಮ್ನ ಲಾಂಚ್ ಮಾಡಿದ್ದಾರೆ. ಇಲ್ಲಿ ಏನು ಅಂತ ಅಂದರೆ, ಈ ಪ್ರಚಂಡರು ಪ್ಲಸ್ಸಲ್ಲಿ ನಾವು ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು two thousand four ninety nine ಕೊಟ್ಟು ಸಬ್ಸ್ಕ್ರಿಪ್ಷನ್ನ ತಗೊಂಡ್ರೆ ನಿಮಗೆ ವರ್ಷ ಇಡೀ ಮಕ್ಕಳಿಗೆ ಟ್ಯೂಷನ್ ಫೀಸ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಅಂದರೆ ಟ್ಯೂಷನ್ಗೆ ಆಚೆ ಕಳಿಸ್ತೀರಲ್ಲ, ಆ ದುಡ್ಡೆಲ್ಲ ಸೇವ್ ಮಾಡ್ಕೋಬೋದು. ಯಾಕಂದರೆ two thousand four ninety nine ಕೊಟ್ಟು ನಾವು ಪೇ ಮಾಡಿದ್ರೆ ಎಲ್ಲ ಮೇಜರ್ ಸಬ್ಜೆಕ್ಟ್ಸ್ಗಳನ್ನ ಇಲ್ಲಿ ಕವರ್ ಮಾಡ್ತಾರೆ. ಏನೇ ಡೌಟ್ಸ್ ಇದ್ರೂ ಇನ್ಸ್ಟೆಂಟಾಗಿ ನಿಮಗೆ ಕ್ಲಿಯರ್ನ ಮಾಡ್ತಾರೆ. ಟೆಸ್ಟ್ಗಳು ನಡೆಯುತ್ತೆ, ಪೇಪರ್ಸ್ಗಳು ಸಾಲ್ವಿಂಗ್ ನಡೆಯುತ್ತೆ. ಈ ಥರ ಹಲವಾರು ಪ್ರಯೋಜನಗಳು ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇದೆ. ಸೊ ಸ್ಕ್ರೀನ್ ರೆಕಾರ್ಡಿಂಗ್ ತೋರಿಸ್ತೀನಿ, ನೋಡೋಣ.
ಸೊ ನೋಡಿ, ಫಸ್ಟ್ ಆಪ್ಷನ್ ಮೇಲ್ಗಡೆ ಇಂಗ್ಲೀಷು kannada ಎರಡೂ ಇದೆ. ನಿಮಗೆ ಇಂಗ್ಲೀಷ್ ಆಗಲ್ಲ ಅಂದರೆ ಕನ್ನಡಕ್ಕೂ ಕೂಡ ಸ್ವಿಚ್ ಮಾಡ್ಕೊಳ್ಳುವಂಥ ಆಪ್ಷನ್ ಇದೆ. ಸೊ kannada ಇಂಗ್ಲೀಷ್ ಎರಡು ಆಪ್ಷನ್ ಇಲ್ಲೇ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಈಸಿ ಆಗುತ್ತೆ. ಸೊ ಈಗ ಪ್ರಚಂಡರು ಪ್ಲಸ್ಸಲ್ಲಿ ಏನೆಲ್ಲ ಇದೆ? ಸೊ ನೋಡಿ, ಇಲ್ಲಿಂದ ನಿಮಗೆ ಎಕ್ಸ್ಕ್ಲೂಸಿವ್ ಡೈಲಿ ಲೈವ್ ಕ್ಲಾಸಸ್ಗಳನ್ನ ತಗೋತಾರೆ. ಮಕ್ಕಳಿಗೆ ಲೈವಲ್ಲಿ ಬಂದು ಕ್ಲಾಸಸ್ನ ತಗೋತಾರೆ. ಅದರಿಂದ ತುಂಬ ಚೆನ್ನಾಗಿ ಮಕ್ಕಳಿಗೆ ತಲೆಗೆ ಹೋಗುತ್ತೆ. ಆಮೇಲೆ ಇನ್ಸ್ಟೆಂಟ್ ಡೌಟ್ ಸಪೋರ್ಟ್ ನೋಡಿ, ಹತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಏನೇ ಡೌಟ್ಸ್ ಇದ್ರೂ ಸಾಲ್ವ್ ಮಾಡ್ತಾರೆ, ಇನ್ಸ್ಟೆಂಟ್ ಹಂಗೆ ಇಮಿಡಿಯೇಟ್ ಆಗಿ ಮಾಡ್ತಾರೆ ಅನ್ನೋದು ಉದ್ದೇಶ. ಅದನ್ನು ಮಾಡ್ತಾ ಇದ್ದಾರೆ. ಎಕ್ಸ್ಕ್ಲೂಸಿವ್ ಪರೀಕ್ಷೆ ಪವರ್ ಶೀಟ್ಸ್, ನಿಮಗೆ ಟೆಸ್ಟ್ಗಳು, ಈ ಥರ ಒಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡುವಂಥದ್ದನ್ನು ಸಹ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಸ್ಯಾಂಪಲ್ ಸ್ಯಾಂಪಲ್ ಕ್ವಶನ್ ಪೇಪರ್ಸ್ಗಳನ್ನ ಸಾಲ್ವ್ ಮಾಡ್ತಾ ಇದ್ದಾರೆ. ಆಮೇಲೆ ನಿಮಗೆ ಏನೇ ಡೌಟ್ಸ್ ಇದ್ರು ನೋಡಿ, maths, science, social science, Kannada, English ಎಲ್ಲಾನು ಇಲ್ಲಿ ಕವರೇಜ್ ಮಾಡ್ತಾ ಇದ್ದಾರೆ. ಚಾಪ್ಟರ್ ವೈಸು ಟೆಸ್ಟ್ ಕೂಡ ತಗೊತಾರೆ ಮಕ್ಕಳಿಗೆ. ಆಮೇಲೆ ನಿಮಗೆ ಏನೇ ಇವಾಗ ನೋಟ್ಸ್ಗಳು ಬೇಕು ಅಂತ ಹೇಳಿದ್ರೆ ಅದನ್ನು ಡೀಟೇಲ್ ನೋಟ್ಸು, ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದು, ಎಕ್ಸಸೈಸ್ನ ಎಲ್ಲನೂ ಮಾಡಿಸ್ತಾರೆ. ಮತ್ತು ಇಂಟರಾಕ್ಟಿವ್ ಇರುತ್ತೆ, ಒಬ್ಬರಿಂದ ಒಬ್ಬರಿಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳೋದಾಗಿರ್ಬೋದು, ತಿಳ್ಕೊಳ್ಳೋದಾಗಿರ್ಬೋದು, ಈ ರೀತಿ ಇಂಟರಾಕ್ಷನ್ ಸೆಷನ್ಗಳೆಲ್ಲ ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜು ನಿಮಗೆ ಟೂ ತೌಸಂಡ್ ಫೋರ್ ನೈಂಟಿ ನೈನ್ಗೆ ಕೊಡ್ತಾ ಇದ್ದಾರೆ. ಬಟ್ ಇಲ್ಲೊಂದು ನೆನ್ಪಿಟ್ಕೊಳ್ಳಿ, ಫಸ್ಟ್ ಹಂಡ್ರೆಡ್ ರಿಜಿಸ್ಟ್ರೇಷನ್ಗೆ ಮಾತ್ರ ಈ ಅವಕಾಶ ಇರುತ್ತೆ. ಸೊ ಫಸ್ಟ್ ಹಂಡ್ರೆಡ್ ಯಾರೆಲ್ಲ ರಿಜಿಸ್ಟರ್ ಮಾಡ್ಕೋತಾರೆ ಅವ್ರಿಗೆ ಅರ್ಲಿ ಬರ್ಡ್ ಆಫರ್ ಅಂತ ಟೂ ತೌಸಂಡ್ ಫೋರ್ ನೈಂಟಿ ನೈನ್ನ ಇವರು ಚಾರ್ಜ್ ಮಾಡ್ತಾ ಇದ್ದಾರೆ. ಒಂದು ವರ್ಷದವರೆಗೂ ನೀವು ಆರಾಮಾಗಿ, ಮಕ್ಕಳು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಏನಿಲ್ಲ, ಫೋನ್ ಇಟ್ಕೊಳ್ಳಿ, ಇಂಟರ್ನೆಟ್ ಇಟ್ಕೊಳ್ಳಿ, ಇದಕ್ಕೆ ಸೈನ್ ಅಪ್ ಆಗಿದ್ರೆ ನೀವು ಆರಾಮಾಗಿ ಕೂತ್ಕೊಂಡು ಕ್ಲಾಸಸ್ನ ನೋಡ್ಕೋಬೋದು, ಓದ್ಕೋಬೋದು, ನಿಮಗೆ ಸುಲಭವಾಗುತ್ತೆ. ಯಾಕಂದರೆ ಕನ್ನಡದಲ್ಲಿ ಹೇಳ್ಕೊಡ್ತಾರೆ. ಸೊ ನೀವು ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ಆರಾಮಾಗಿ ಕೂತ್ಕೊಂಡು ಮಕ್ಕಳು ಆರಾಮಾಗಿ ಓದ್ಬೋದು. ನಿಮ್ಮ ಮಕ್ಕಳು ನಿಮ್ಮ ಕಣ್ಮುಂದೆನೆ ಯಾವ ಮಟ್ಟಕ್ಕೆ ಓದ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮುಂದೆನೆ ಕೂತ್ಕೊಂಡು ನೋಡ್ಬೋದು. ಯಾಕಂದ್ರೆ ಇದು ಆನ್ಲೈನ್ ಕ್ಲಾಸಸ್ ಅಲ್ವಾ. ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ ಮಕ್ಕಳಿಗೆ ಯಾವ ರೀತಿ ತಲೆಗೆ ವಿದ್ಯೆ ಹೋಗ್ತಾ ಇದೆ, ಅರ್ಥ ಆಗ್ತಾ ಇದೆ ಅನ್ನೋದನ್ನ ಲೈವಲ್ಲಿ ಪೇರೆಂಟ್ಸ್ ಕೂಡ ನೋಡ್ಬೋದು. So one of the most trusted education platform ಅಂತ ಹೇಳ್ಬೋದು. ಸೊ ಪರೀಕ್ಷೆ ಅವರು ಹೊಸದಾಗಿ ಲಾಂಚ್ ಮಾಡಿರುವಂಥ ಪ್ರಚಂಡರು ಪ್ಲಸ್ ಈ ಒಂದು ಪ್ಲಾಟ್ಫಾರ್ಮು. ಇದಕ್ಕೆ ರಿಜಿಸ್ಟರ್ ಆಗಬೇಕು ಅಂತ ಅಂದರೆ ನಾನು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫಸ್ಟ್ ಹಂಡ್ರೆಡ್ ಕಸ್ಟಮರ್ಸ್ಗೆ ಮಾತ್ರ ಅರ್ಲಿ ಬರ್ಡ್ ಆಫರ್ ಇರುತ್ತೆ, ಆಮೇಲೆ ಪ್ರೈಸ್ ವೇರಿಯೇಷನ್ ಆಗುತ್ತೆ. ಫಸ್ಟು ಹಂಡ್ರೆಡ್ ಕಸ್ಟಮರ್ಸ್ ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೋತೀರೋ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಚಾರ್ಜಸ್ ಇರುತ್ತೆ.
ಜೊತೆಗೆ ನಿಮಗೆ ರೆಗ್ಯುಲರ್ ಕ್ಲಾಸಸ್ಗಳು ಜೂನ್ ಹದಿನೈದನೇ ತಾರೀಕಿಂದ ಶುರುವಾಗ್ತಾ ಇದೆ. ಇವ್ರದೇ ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನ್ ಅಲ್ಲಿ ಆನ್ಲೈನ್ ಕ್ಲಾಸಸ್ ಕೂಡ ಜೂನ್ ಹದಿನೈದನೇ ತಾರೀಕಿಂದ ಶುರುವಾಗ್ತಾ ಇದೆ. ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು.
ಇದ್ರ ಜೊತೆಗೆ S S L C parikshe ಅಂತ ಹೆಸರಿತ್ತಲ್ವಾ, ಸೊ ಎಲ್ಲರೂ S S L C ಮಕ್ಳಿಗೆ ಮಾತ್ರ ಇವರು ಕ್ಲಾಸಸ್ನ ತಗೋತಾರೆ ಅಂತ ಇತ್ತು. ಬಟ್ ರೀಸೆಂಟಾಗಿ ಪಿ ಯು ಸಿಗೂ ಕೂಡ ಇವರು ಲಾಂಚ್ ಮಾಡಿದ್ದಾರೆ. So first P U C, second P U C ಅವ್ರಿಗೂ ಸಹ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದಾರೆ, ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, P U C at ಪರೀಕ್ಷೆ ಅಂತ ಹೇಳಿಬಿಟ್ಟು. ಸೊ ದಯವಿಟ್ಟು ಆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಬೇಕಾಗಿರುವಂಥ ಇನ್ನೊಂದಷ್ಟು ಪಿ ಯು ಸಿ ಮಕ್ಕಳಿಗೆ ಬೇಕಾಗಿರುವಂಥ ಮಾಹಿತಿ ಅಥವಾ ಎಜುಕೇಷನ್ಗಳು ಆ ಒಂದು ಪೇಜಲ್ಲಿ ನಿಮಗೆ ಸಿಗುತ್ತೆ.
So basically S S L C ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಮತ್ತು ಕೆ ಸಿ ಇ ಟಿ ಬರಿತಾ ಇರುವಂಥ ಮಕ್ಕಳಿಗೆ ಈ ಒಂದು ಪರೀಕ್ಷೆ ಪ್ಲಾಟ್ಫಾರ್ಮಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಮಿಸ್ ಮಾಡ್ಕೋಬೇಡಿ, ಅರ್ಲಿ ಬರ್ಡ್ ಆಫರ್ಸ್ ನಡೀತಾ ಇದೆ. ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಒಂದು ವರ್ಷದವರೆಗೂ ಆರಾಮಾಗಿ ನಿಮ್ಮ ಮಕ್ಕಳು ಓದ್ಕೋಬೋದು. ಇವರು ಬರೀ ಕ್ಲಾಸಸ್ ತಗೊಳ್ಳೋದಲ್ಲ, ಮಕ್ಕಳಿಗೆ ಟೆಸ್ಟ್ ಕೂಡ ಕೊಡ್ತಾರೆ. ಅಂದರೆ ಟೆಸ್ಟ್ ಕೊಟ್ಟಾಗ ಮಕ್ಕಳಿಗೆ ಅರ್ಥ ಆಗಿದೆಯಾ ಇಲ್ವೋ ಅಂತ ಹೇಳಿ ಅಲ್ಲೇನೆ ನಮಗೆ ಕ್ಲಿಯರೆನ್ಸ್ ಕೂಡ ಸಿಗುತ್ತೆ. ಏನು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ, ತಲೆ ಕೆಡ್ಸ್ಕೋಬೇಡಿ. ಯಾಕಂದರೆ ಇದು ಬೇರೆ ರೀತಿಯ ಪ್ಲ್ಯಾಟ್ಫಾರ್ಮ್ಗಳಾಗಲಿ ಅಲ್ಲ, ಇದು ಎಜುಕೇಷನ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ಸೊ ದಯವಿಟ್ಟು ಹಿಂದೆ ಮುಂದೆ ಯೋಚನೆ ಮಾಡಬೇಡಿ, ಮಕ್ಕಳಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಸೊ ನೀವು ಕೂಡ ಸಬ್ಸ್ಕ್ರಿಪ್ಷನ್ನ ತಗೊಂಡು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಈಗ ಹೆಂಗೂ ಸ್ಕೂಲ್ ಶುರುವಾಗ್ತಾ ಇದೆ, ಸೊ ಪೇರೆಂಟ್ಸು ಒಂದು ಸ್ವಲ್ಪ ಇದ್ರ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ರೆ ಅವ್ರಿಗೂ ಸಹ ಇಂಟ್ರೆಸ್ಟ್ ಬರುತ್ತೆ. ಯಾಕಂದರೆ ಎಲ್ಲ ಮಕ್ಕಳು ಇವಾಗ ಆನ್ಲೈನಲ್ಲಿ ನೋಡ್ತಾ ಇರೋದ್ರಿಂದ ಅವ್ರಿಗೂ ಸಹ ಇದರಿಂದ ಇಂಟ್ರೆಸ್ಟ್ ಬರುತ್ತೆ, ಕೇಳೋದಕ್ಕೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. So S S L C parikshe ಅವರ ಯೂಟ್ಯೂಬ್ ಚಾನೆಲ್ ಎರಡಿದೆ, ಒಂದು ಪಿ ಯು ಸಿ ಚಾನಲ್, ಒಂದು S S L C channel. ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ. ನಾನು registration early bird registration link ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾಕಂದರೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ಗಳು ಇದ್ದಾಗ ಒಳ್ಳೆ ಮಾಹಿತಿ ಎಲ್ಲರಿಗೂ ಸಹ ಸ್ಪ್ರೆಡ್ ಆದಾಗ ಎಲ್ರಿಗೂ ಅದರಿಂದ ಬೆನಿಫಿಟ್ ಖಂಡಿತವಾಗ್ಲೂ ಆಗತ್ತೆ. ಸೊ ಇದಾಗಿತ್ತು ಈ ಒಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಒಂದು ವಿಡಿಯೋ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.